ಮಾಡೋಣ. ಪಾಸ್ಕಿ. 30 ಟ್ರಿಪ್ ಮಾಡಿದ್ರೆ 625 ರೂಪಾಯಿ ಕೊಡ್ತಾ ಇದ್ದಾರೆ ಇನ್ಸೆಂಟಿವ್. ಅದಾದಮೇಲೆ 5 ಟ್ರಿಪ್ಪಿಗೆ 175, ಇನ್ನು 5 ಟ್ರಿಪ್ಪಿಗೆ 200, ಇನ್ನು 5 ಟ್ರಿಪ್ಪಿಗೆ 200. ಡ್ಯೂಟಿನೇ ಕೊಡಲ್ಲ, ಇನ್ಸೆಂಟಿವ್ ಕೊಟ್ಟು ಏನು ಮಾಡ್ತಾನೆ ಇವನು? ಡ್ಯೂಟಿ ಆನ್ ಮಾಡೋಣ ಇವಾಗ. ಬಾ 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 ಬಾ. ಇದೇನು ಗುರು, ಒಂದು ಡ್ಯೂಟಿನೂ ಬೀಳ್ತಾ ಇಲ್ಲ. ರ್ಯಾಪಿಡ್ ಆದರೂ ಆನ್ ಮಾಡೋಣ. ಡ್ಯೂಟಿ ಇದ್ರಲ್ಲಿ ಇವಾಗ. ಓ, ಇದರಲ್ಲೂ ಇಲ್ವಲ್ಲ ಗುರು ಡ್ಯೂಟಿ. ಹೆಚ್ಚುವರಿ ಸಂಪಾದಿಸಿ, ಡ್ಯೂಟಿ ಬಿದ್ರಲ್ವ ಸಂಪಾದನೆ ಮಾಡೋಕ್ಕೆ. ಇನ್ಯಾವ ಅಪ್ಲಿಕೇಶನ್ ಐತಿ? ಓಲಾ ಐತಿ, ಓಲಾ ಆನ್ ಮಾಡೋಣ. ಇದ್ರಲ್ಲಿ ಖಂಡಿತ ಬರುತ್ತೆ, 100ಕ್ಕೆ 100% ಬರುತ್ತೆ ಇದರಲ್ಲಿ. ಕಾಳೆನಗರ ಬೀಳ್ತೈತೆ. ಬಾ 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 ಬಾ, 02 ಪಿಕಪ್, ಬಾ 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 ಬಾ. ಆ ಹಾ ಹಾ, ಬಂತು ಗುರು ಕ್ವಾಲಿಟಿ ಆರ್ಡರ್. ಕಸ್ಟಮರ್ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಾಷ್ಟ ಮಾಡಿದ್ರಾ? ಒಂದು ಮಾತ್ರೆ ಕುಡ್ಕೊಬಿಡ್ಲಾ? ಹೌದಾ, ಪರವಾಗಿಲ್ಲ, ನೀವು ಬೆಳಬೆಳಿಗ್ಗೆ ಮುದ್ದೆ ಹೊಡೆದಿದ್ದೀರಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ JK Kannada ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಬ್ಯಾಂಗ್ಳೂರಲ್ಲಿ ಮೆಟ್ರೋ ಓಪನ್ ಆಗಿದೆ. Rapido bike taxi, Ola bike taxi, Uber bike taxi, ಇದೆಲ್ಲದರ ಮಧ್ಯೆ ನಮ್ಮ ಆಟೋ ಬಿಸ್ನೆಸ್ ಹೇಗಿದೆ ಅಂತ ನೀವು ಕೇಳೋದಾದರೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹೇಗಿದೆ ನಮ್ಮ ಆಟೋ ಬಿಸ್ನೆಸ್ ಅಂತ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ, ನೀಟಾಗಿ ಅರ್ಥ ಆಗುತ್ತೆ. ಹೊಸ ಆಟೋ ತಗೋತೀನಿ ಅನ್ನೋರು ಇದನ್ನು ನೋಡಲೇಬೇಕು. ಆಟೋ ಪ್ರೈಸ್ ಕಮ್ಮಿ ಆಗೈತೆ, ತಗೊಳ್ಳೋರು ಬೇಕಂದರೆ ಹೋಗಿ ತಗೊಳ್ರಿ. ಆದರೆ ಡ್ಯೂಟಿಗಳು ವಿಡಿಯೋ ನೋಡಿ ಗೊತ್ತಾಗುತ್ತೆ ಆಟೋ ತಗೋಬೇಕೋ ಬೇಡವೋ ಅನ್ನೋದು. ಬನ್ನಿ ಸ್ಟಾರ್ಟ್ ಮಾಡೋಣ.
ಬೇರೆ ಕಡೆನಾ ನೀವು?
ಹಾಂ, ನಾನು ಅಲ್ಲೇ ನಿಮ್ಮ ಮನೆ ಹತ್ರನೇ, ಒಂಚೂರು ಮುಂದೆ ಅಷ್ಟೆ.
ಪೇಮೆಂಟಾ? ಹೌದಾ?
73 ರೂಪಾಯಿ ಆಗಿದೆ.
ಅವನೇ ಅವ್ನು 6 ಗಂಟೆಗೆ ಕೆಲ್ಸಕ್ಕೆ ಹೋದ, ಇಲ್ಲವ್ರು ಅವ್ನು ಕರ್ಕೊಂಡು ಬಿಟ್ಬಿಡು.
ಆಟೋದಲ್ಲ, ಆಟೋ ಓಡ್ಸೋದಾ?
ನಮ್ಮ ಹುಡುಗನ ಅಲ್ಲ, ಇಲ್ಲ ಫ್ಯಾಕ್ಟ್ರಿ 3 ಕಟ್ಟಿ.
ಫ್ಯಾಕ್ಟ್ರಿ.
ಅವ್ನು 6 ಗಂಟೆಗೆ ಹೋದ, ಬಿಟ್ಬಿಡು ಅವರು.
ನೋಡಿ, ನಿಮ್ಮ ಹುಡುಗ ಬುದ್ಧಿವಂತ, 6 ಗಂಟೆಗೆ ಹೋಗವನೆ. ನಾವೆಲ್ಲ ಸೋಂಬೇರಿಗಳು, ಇವಾಗ ಬಂದಿದ್ದೀವಿ.
ಏನ್ ಮಾಡ್ತೀಯಪ್ಪ ನಿಮ್ದು?
1, 2, 3, 4, 5, 6 ಬೇಜಾನ್ ಬೆಳಿಗ್ಗೆ ದುಡ್ದಿದ್ದಲ್ಲ, ನಿನ್ನೆ ದುಡ್ದಿದ್ದು. ಎರಡನೇ ಬಾಡಿಗೆ ಅರಕೆರೆಗೆ ಬಿದ್ದೈತೆ. ನಮಗೋಸ್ಕರ ಕಸ್ಟಮರು ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ವೆಯ್ಟ್ ಮಾಡ್ತಾ ಇದ್ದಾರಾ? ಇಲ್ಲ, ವೆಯ್ಟ್ ಮಾಡ್ತಾ ಇಲ್ಲ. Sir, OTP sir 2719. ಬೆಳಗ್ಗೆ ಎದ್ದೇಳೋದು, ಬರೋದು, ಕೆಲಸ ಮಾಡೋದು, ಮನೆಗೆ ಹೋಗೋದು, ತಿನ್ಕೊಳ್ಳೋದು, ಮಲ್ಕೊಳ್ಳೋದು, ಅಷ್ಟೇ ಆಗೈತೆ. ಆಫೀಸ್ ಡ್ಯೂಟಿಗೆ ಹೋದ್ರೆ 9 ಗಂಟೆಯಿಂದ 5 ಗಂಟೆಗೆ ಮನೆಗೆ ಬಂದ್ಬಿಡ್ಬೋದು. ಆದರೆ ನಮ್ದು ಹಂಗಲ್ಲ, 5 ಗಂಟೆಯಿಂದ 9 ಗಂಟೆವರೆಗೂ ಹೊಡಿತಾ ಇರ್ಬೇಕು ನಾನ್ ಸ್ಟಾಪ್. ಮೂರನೇ ಆರ್ಡ್ರ್ ಯಲಚೇನಹಳ್ಳಿ ಮೆಟ್ರೋಗೆ ಬಿದ್ದೈತೆ. 72 ರುಪೀಸು ಟಾರ್ಗೆಟ್ ಮಾಡೋಕ್ಕೆ ಮೊದಲನೇ ಆರ್ಡ್ರ್ ಇದು. 8156. ಓ ಕ್ವಾಲಿಟಿ ರೂಲ್ಸ್ ರ್ಯಾಪಿಡೋದೊಂದು ಲೆಫ್ಟ್ ಸಿಗ್ನಲ್ ಹಾಕೊಂಡು ರೈಟ್ಗೆ ಹೋಗ್ತಾನೆ ಅಣ್ಣ. ನೋಡಿ ಹಿಂಗೆ ಒನ್ ವೇಲ್ ಬರ್ತಾ ಇರ್ತಾರೆ. ಒಂದು 50 ಆಟೋ ನಿಂತೈತೆ ಇಲ್ಲಿ, ಒಬ್ಬರಿಗೂ ಡ್ಯೂಟಿ ಇಲ್ಲ. ನಾನು ಬಂದ ತಕ್ಷಣ ಕೊಡಕ್ ಅವನೇನ್ ನಮ್ ಅವನ ಬಂತು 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 ಬಂದೇ ಬಿಡ್ತು ಒಂದು ಆರ್ಡರ್ ಅಂತ ಹೇಳಿದ ತಕ್ಷಣ. 7944. ಶೇರಿಂಗಲ್ಲಿ ಹೋಗ್ತಾರೆ. 5 ಕಿಲೋಮೀಟ್ರು 80 ರೂಪಾಯಿ. ಶೇರಿಂಗಲ್ಲಿ ಹೋಯ್ತು ಅಂದರೆ 25 ರೂಪಾಯಿ 30 ರೂಪಾಯಿ ಬೀಳುತ್ತೆ. ಮಾಡ್ಕೋತಾರೆ ಅವರು. 5-5 ಕಿಲೋಮೀಟ್ರಿಗೆ 20-30 ರೂಪಾಯಿ ಕೊಟ್ಕೊಳ್ಳಲ್ವಾ, ಆರಾಮಾಗಿ ಕೊಟ್ಕೋತಾರೆ. Yes madam. Suresh ಅಲ್ಲ ಮೇಡಮ್?
हाँ,
ಅವಾಗ ಲಕ್ಷ್ಮಿ ಅಂತ ಆರ್ಡರ್ ಬೀಳ್ತು, ಹುಡುಗ ಬಂದಿದ್ದ ಮೇಡಮ್.
0527 0527।
ಲಕ್ಷ್ಮಿ ಅಂತ ಬುಕ್ ಮಾಡಿದ್ರು, ಹುಡುಗ ಬಂದಿದ್ದ. ಇವಾಗ ಸುರೇಶ್ ಅಂತ ಬುಕ್ ಮಾಡವ್ರೆ, ಮೇಡಮ್ ಬಂದವರು. ಹಾಂ ಅಷ್ಟೆ. ಹಾಂ
सर वो अंदर से रास्ता है, इसलिए हम अंदर इधर से राइट ले।
ಕಿದಾರ್ ಮೇಡಮ್? ಹಾಂ ಸರಿ, ಹೋಗೋಣ, ಕೂತ್ಕೊಳ್ಳಿ ಮೇಡಮ್.
स्कैनर ठीक है ना सर?
ಹಾಂ ಅದೇ ಸ್ಕ್ಯಾನರ್ ಮೇಡಮ್.
ठीक।
ಯಾವ
ಅದಕ್ಕೆ ರೋಡೆಲ್ಲ ಮಾಡ್ತಾರೆ.
ಇದೆಲ್ಲ ಹಾಗೆ ಅಗದೋಗದಂಗೆ ಪ್ಯಾಚ್ ಆಗ್ತಾ ಇರ್ತಾರೆ ಅಷ್ಟೇ, ಇದನ್ನ ರೆಡಿ ಮಾಡಲ್ಲ.
ಇಲ್ಲ, ಈ ಪೈಪ್ ಹಾಕವ್ರೆ, ಈ ದೊಡ್ಡ ಪೈಪ್ ಹಾಕವ್ರೆ, ಸಿಮೆಂಟ್ ಪೈಪು.
ದೊಡ್ಡ ಪೈಪ್. ಹಾಂ
ಅದನ್ನ ಎತ್ತಿಲ್ಲ, ಇದು ಕಾಂಕ್ರೀಟ್ ಹಾಕಿಲ್ಲ, ಸಾಗರ ಹಾಕ್ಲಿಲ್ಲ.
ಹಾಂ, ಇದು ಹೊಸ್ದಾಗಿ ಏನು ಹಾಕಲ್ಲ, ಇದು ಹಿಂಗೆ ಪ್ಯಾಚ್ ಮಾಡಾಕ್ತಾರೆ.
ಏನ್ ಮಾಡ್ತಾರ?
ಪ್ಯಾಚ್ ಆದ್ರೆ ಮಾಡಿದ್ರೆ ಒಂದು ಸ್ವಲ್ಪ ಓಡಾಡ್ಬೋದು.
ಓಡಾಡ್ಬೋದಲ್ಲ.
ಇದು ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಗುಂಡಿಗಳಿದಾವೆ.
ಅಲ್ಲಿ ಇನ್ನೂ ಮುಂದೆ ನೋಡ್ಬೇಕು, ಅಲ್ಲಿ ಮಳೆ ಬಂದ್ರೆ ನೀರ್ ನಿಂತ್ಕೊಂತದೆ.
ಹೌದೌದು, ನೀರು ನಿಂತ್ಕೊಬಿಡುತ್ತೆ. ಇವತ್ತಿನ ಸ್ಪೆಷಲ್ಲು ತಿಂತೀರಾ? ತಿನ್ನಲ್ವಾ? ಬೇಡ, ಮನೆ ತಿನ್ಕೋತೀನಿ.
ನೋಡಿ ಬನ್ನಿ.
ಮೇಡಮ್
3689. 538 ಬೇಗ ಸರ್. 3538.
Okay madam.
ಹುಷಾರ್ ಸೆ, अच्छे से रहो. ನಾನ ನಂಗೆ ಸತಾನ ನಿಭಾ.
ನೋಡಿ ಆರಿಸ್ಬಿಡ್ತೀನಿ ಇವಾಗ.
ಲೇಟ್ ಮಾಡ್ಬಿಟ್ರಿ.
है ना सभी इधर बोलता है क्यों क्यों बोलता है।
OTP
OTP OTP L 5875।
sir 60 sir.
हाँ भैया। स्कैनर भी
Sir ಇದೆ.
ना।
ಹಾಂ ಸರ್. ಫುಲ್ಲು ವಿಡಿಯೋ ಆಲ್ಮೋಸ್ಟ್ ನೋಡೇ ಇರ್ತೀರಾ. ಎಷ್ಟು ರೂಪಾಯಿ ಅರ್ನಿಂಗ್ಸ್ ಬೀಳ್ತಾ ಇದೆ, ಕಸ್ಟಮರ್ ಹತ್ರ ನಾನು ಎಷ್ಟು ಕೇಳ್ತಾ ಇದ್ದೀನಿ ಅಮೌಂಟು ಎಲ್ಲ ನೀವು ಆಲ್ರೆಡಿ ನೋಡೇ ಇರ್ತೀರಾ, ಎಲ್ಲ ಗೊತ್ತಿದೆ ಅನ್ಕೊತೀನಿ. ಆದರೆ ಟೋಟಲ್ ಅರ್ನಿಂಗ್ಸು ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ಬೆಳಿಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಒಂದು 7:30 ಅನ್ಕೊತೀನಿ, 7:30 ಅನ್ಕೊತೀನಿ. ಇವಾಗ ಟೈಮ್ ಎಷ್ಟು ಅಂತ ಕೇಳಿದ್ರೆ 9 ಗಂಟೆ 50 ನಿಮಿಷ ಆಗೈತೆ.
ಮತ್ತು ಅರ್ನಿಂಗ್ಸ್ನ ತೋರಿಸ್ಕೊಡ್ತೀನಿ. ಡ್ಯೂಟಿ ಅವರ್ ಬಂದು 14 ಅವರ್ ಡ್ಯೂಟಿ ಮಾಡಿರ್ತೀನಿ. 14 ಅವರಿಗೆ ಮೊದಲು ಆಗ್ತಾ ಇದ್ದದ್ದು ಬಂದು 2,500ರಿಂದ 3,000 ಆಗ್ತಿತ್ತು. ಅಂದರೆ ಇದು ಬೈಕ್ ಟ್ಯಾಕ್ಸಿ ಬರೋಕ್ಕಿಂತ ಮುಂಚೆ. ಅಂದರೆ ಬೈಕ್ ಟ್ಯಾಕ್ಸಿ ಓಪನ್ ಆಗಿರೋದ್ರಿಂದ ನಮಗೆ ಡ್ಯೂಟಿ ಅಂದರೆ ತುಂಬ ಅಂದರೆ ತುಂಬ ಕಮ್ಮಿ ಆಗ್ತಾ ಇದೆ. ಇವಾಗ ನನ್ನ ಅರ್ನಿಂಗ್ಸ್ನ ನೀವು ಕೇಳೋದಾದರೆ ಬೆಳಿಗ್ಗೆ 7:30 8 ಗಂಟೆಯಿಂದ ದುಡ್ದಿರೋದು ತೋರಿಸ್ಕೊಡ್ತೀನಿ ನೋಡ್ರಿ. ಬ್ರೈಟ್ನೆಸ್ 22 ಆಗಿದೆ. ಅಂದರೆ 30 ಆರ್ಡ್ರ್ ಹೊಡೆದ್ರೆ ನಮಗೆ ಎಕ್ಸ್ಟ್ರಾ ಇನ್ಸೆಂಟಿವ್ ಅಂತ ಕೊಡ್ತಾರೆ. ಆದರೆ 30 ಆರ್ಡ್ರ್ ಆಗಿಲ್ಲ, ಆಗೋದು ಇಲ್ಲ. ಅದು 22 ಆರ್ಡ್ರ್ ಆಗಿದೆ. ಅರ್ನಿಂಗ್ಸು ನೀವು ನೋಡೋದಾದರೆ 1198 ರೂಪಾಯಿ ಅಷ್ಟೇ ಆಗಿರೋದು. ಇದ್ರ ಮೇಲೆ ಎಕ್ಸ್ಟ್ರಾ ಕೈ ಬಾಡಿಗೆಗಳು ಯಾವುದೂ ಸಿಕ್ಕಿಲ್ಲ. ಬೇರೆದು ಯಾವುದಪ್ಪ ಅಂತಂದರೆ ಬೆಳಿಗ್ಗೆ ಒಂದು 3 ಡ್ಯೂಟಿ ಮಾಡಿದ್ದೆ, ಡ್ಯೂಟಿ ಬೀಳ್ತಾ ಇಲ್ಲ ಅಂತ ಓಲಾದಲ್ಲಿ ಡ್ಯೂಟಿ ಮಾಡಿದ್ದು. ಅಲ್ಲಿ 179 ರುಪೀಸ್ ಆಗಿದೆ. ಇದು ನೋಡ್ಬೋದು ನೀವು 179. ಸೊ ಎರಡು ಸೇರಿಸಿದ್ರೆ 200, 1400 ರೂಪಾಯಿ ಕೂಡ ಆಗೋದಿಲ್ಲ. ಪರ್ ಅವರ್ಗೆ ನಾವು ದುಡಿಬೇಕಾಗಿರೋ ಅಮೌಂಟ್ ಬಂದು 300 rupees plus. Minimum 200 250 ಆದರೂ ಬೇಕೇ ಬೇಕು. ಆದರೆ ಸದ್ಯಕ್ಕೆ ನಮ್ಮ ಈ ಪರಿಸ್ಥಿತಿಲಿ ನಮಗೆ ಆಗ್ತಿರೋದು ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬಿಟ್ಟಾಗ್ಲಿಂದ ನಮ್ಗೆ ಆಗ್ತಿರೋದು ಬಂದು ಪರ್ ಅವರಿಗೆ 100 ರುಪೀಸ್ ಅಷ್ಟೇ ಆಗ್ತಾ ಇರೋದು. ಅದು ರೆಸ್ಟ್ ಇಲ್ದರೆ ಡ್ಯೂಟಿ ಮಾಡಿದ್ರೆ ಮಾತ್ರ ಪರ್ ಅವರ್ಗೆ 100 ರುಪೀಸ್ ಆಗುತ್ತೆ. ಈ ಡ್ಯೂಟಿನ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಅವರು ಪರ್ ಅವರಿಗೆ 200 ರುಪೀಸ್ಗಿಂತ ಎಕ್ಸ್ಟ್ರಾ ಮಾಡ್ತಾ ಇದ್ದಾರೆ ಅವರು. ಸೊ ಆಟೋ ತಗೊಳಕ್ಕಿಂತ ಮುಂಚೆ ನೀವು 100 ಸಲ ಯೋಚನೆ ಮಾಡೋದು ಒಳ್ಳೆಯದು. ಫುಲ್ ವಿಡಿಯೋ ನೋಡಿರ್ತೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ, ನೀವು ಚಾನಲ್ ಹೋಗಿ ಚೆಕ್ ಮಾಡ್ಬೋದು. ಇನ್ನೂ ಒಳ್ಳೆ ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you, thank you so much.